ಎಲ್ಲ ಬನ್ನಿ ತಗಿ, ತಿರ್ಗಿ ನೋಡ್ಬೇಡಿ ಯಾರುವೆ. ಹಿಂದಕ್ಕೆ ತಿರ್ಕೊಂಡು ಹೋದ್ಮೇಲೆ ಯಾರು ಹಿಂದಕ್ಕೆ ತಿರ್ಗಿ ನೋಡ್ಬೇಡಿ.
ಅಲ್ಲ, ಇದೇನ್ ಸಳ್ ಸಳಿ ಬೆಚ್ಚ ಬೆಚ್ಚಕಾಯ್ತದಲ್ಲ, ಎಲ್ಲಿ ಬಂದ್ ಮನ್ಗಿದನು ನಾನು? ಮಗ ನಂದಿನಿ, ಅಯ್ಯೋ ಭಗವಂತ, ಏನ ಇಲ್ಲಿ ಇಲ್ಲಿ ಹೆಂಗ್ ಬಂದ್ ಮನೆ ಕಡೆ ನಾನು? ಇಲ್ಲಿ ಹೆಂಗ್ ಬಂದ್ ಮನೆ ಕಡೆ ನಾನು? ಹಾ, ಗೊತ್ತು ಆಯ್ತಲ್ಲ, ಏನು ಆಯ್ತಲ್ಲ. ನಾನು ಇದ್ದಿದ್ದು ನಂದಿನಿ ಹೇಳ್ತಿರ್ತಾನೆ, ಇಲ್ಲಿಗೆ ಹೆಂಗ್ ಬಂದೆ? ಮಳೆ ಏನು ಈತ ಕೂತದೆ, ಸಿಡ್ಲು ಗುಡುಗು ಎಲ್ಲವ. ಇದು ಯಾವ ದರಿದ್ರಕ ಅಂತ ಕಂಡರು? ಅದ್ ಯಾ ನನ್ನ ಹಾಟ್ಕಳ ಹೇಳಿಗ ನನಗೆ ಇಲ್ಲಿ ತಂದು ಮನ್ಗಿಸ್ತವನು ಕಿತ್ತೋದ್ ನನ್ ಮಗ. ಇನ್ನು ಸ್ವಲ್ಪ ನನ್ನ ಜೀವಂತವಾಗಿ ಸುಟ್ಟಾಕ್ಬಿಡೋರಲ್ಲಪ್ಪ. ಅಯ್ಯಯ್ಯೋ, ನನ್ನ ನಂದಿನಿ ಎಲ್ಲಿಗೆ ಹೋದ್ಲು? ನನ್ನ ನಂದಿನಿ ನಂದಿನಿ ಇದ್ದಿದ್ದಿಲ್ಲ ಅನ್ನಗದೆ. ಅವಳು ಇಲ್ದಿರುವಾಗ್ಲೇ ಹಿಂಗ್ ನಡ್ದಿರೋ ಕೆಲಸ. ಹ್ಞೂ, ಇಲ್ಲಾಂದ್ರೆ ನನ್ನ ಮಗಳು ಇಷ್ಟ ಆಗಕ್ ಬಿಡ್ತಿದ್ಲ. ಅಯ್ಯೋ ನಂದಿನಿ, ಅಯ್ಯೋ ನನ್ನ ಮಗಳು ಎತ್ತಕ್ ಹೋದ್ಲು ಕಣ್ಣಲ್ಲ. ಅಲ್ಲ, ಕಾಸೆಲ್ಲ ಇತ್ತು, ಹೂನೆಲ್ಲ ಮನ್ಗಿಸಿ ಸೌದೆ ಮೇಲೆ ಮನ್ಗಿಸೋರಲ್ಲ ನನ್ನ ಜೀವಂತವಾಗಿ. ಅವ್ರು ಬರಬಾರ್ದು ಬರ, ಅವ್ರನ್ನ ಹೊತ್ಕೊಂಡೋಗಿ ಮನ್ಗಿಸ ಗರ ಗರ್ನೋಗಿ ಬರ ಬರ ಬರ. ಅದೇ ಬೆಂಕಿ ಹಾಕ. ಮಳೆ ಬೇರೆ ಬತ್ತಾಕುತ್ತದೆ, ಸುಡಿ ಬೇರೆ ಆಯ್ತದೆ. ಮಾಡ್ತೀನಿ ಈಗ ಹೋಗಿ. ಅದ್ಯಾ ನನ್ನ ಹಾಟ್ಕೊಳ್ರು. ಅಲ್ಲ, ಇದು ಯಾವ ಊರು ಇತ್ತಾಗ ಬಂದ್ ಇಲ್ಲ ಹಾಕವ್ರಲ್ಲ, ಇದು ಎಲ್ಲೋ ನೋಡ್ದಂಗದಲ್ಲ ಈ ಜಾಗವ. ಯಾವ ಜಾಗ ಇದು? ಒಂಚೂರು ಗೊತ್ತೇ ಐತಲ್ವಲ್ಲ. ಯಾವ ಜಾಗ ಇರ್ಬೋದು? ಕಾಣ್ತಿಲ್ಲ ಸರಿಯಾಗಿ. ಯಾವುದು, ಯಾವ ಜಾಗ ಇದು? ಈ ಜಾಗ ಎಲ್ಲೋ ನೋಡ್ದಂಗದೆ, ಜ್ಞಾಪಕಕ್ಕೂ ಬತ್ತಿಲ್ಲ, ಏನೂ ಇಲ್ಲ. ಎಲ್ಲಿ ನೋಡಿವ್ನಿ ಇದನ್ನ? ಎಲ್ಲಿ ನೋಡಿದಾನ ಇದನ್ನ? ಯಾರ್ದೋ ಸಾವು ಬಂದಿನಿ ಏನಾಗದೆ. ಈ ಸ್ಮಶಾನ ಅಲ್ಲ, ನನ್ನೇನಾರು ತಂದು ಹಾಕ್ಬಿಟ್ರೆ ಜೀವಂತವಾಗಿ ಅವ್ರನ್ನ ಜೀವಂತ ಮಣ್ ಉಳ್ಸಕಿಲ್ಲ. ನನ್ನೇನಾರು ಇಲ್ಲಿಗೆ ಕರ್ಕ ಬಂದು ಹಾಕಿದ್ರೆ. ಯಾವ ಜಾಗ ಇದು? ಯಾರು ಇದ್ದೀರಾ? ಅಲ್ಲ ಕಣಣ್ಣ, ಅಕ್ಕ, ಯಾರು ಇದ್ದೀರಾ? ಯಾರು ಕಾಣ್ತಾ ಇಲ್ಲ. ಯಾರೋ ಕಡೆಯ ನನ್ನ ಸಾಯಿಸಕ್ಕೆ ಅನ್ಬಿಟ್ಟೆಯ. ಯಾರು ಇಲ್ದಿರ ಜಾಗ ತಂದು ಹಾಕ್ಬಿಟ್ಟವ್ರೆ, ಇಲ್ಲಿ ಯಾರು ಕಾಣ್ತಾ ಇಲ್ಲ. ನಾನು ಅವ್ರನ್ನ ಉಳಿಸ್ಕೊಟ್ಟನ ಮಾಡ್ತೀನಿ, ಸರಿಯಾಗಿ ಕೆಲಸ ಮಾಡ್ತೀನಿ. ಅಲ್ಲ, ಯಾರು ಮಾಡಿದರು? ಮೊದಲು ನನ್ನ ಮಗಳು ನೋಡ್ಬೇಕು. ನವೀನ ಎಲ್ಲಿಗೆ ಹೊಂಟೋದ? ನವೀನ ಅವನುವೇ ಜೊತೆಗೋದ್ನ ಕಣ್ಣಲ್ಲ. ಇದು ಯಾವ ಜಾಗ? ಅಯ್ಯೋ ಬ ಅಯ್ಯಯ್ಯೋ, ಈ ಜಾಗವಾ? ಇದು ನಮ್ಮೂರು ಅನ್ನಂಗದೆ. ನಮ್ಮೂರ್ಗೆ ಹೆಂಗ್ ಬಂದೆ ನಾನು? ನಂದಿನಿ ಅವ್ರ ಊರಲ್ಲಿ ಇದ್ದವಳು. ಏನ ಆರ್ಗಿರ್ಕ ಬಂದ್ಬಿಟ್ನಾ? ನಂಗೆ ಏನೋ ಅರ್ಥವೇ ಐತಲ್ವಲ್ಲ, ಇದು ಕನ್ಸೋ ನನ್ಸೋ? ತಾಳು ಹೊಸ ಜೂಮ್ ಕತ್ತೀನಿ. ಅಯ್ಯಪ್ಪ, ಇದು ನಿಜನೇಯ? ಒಯ್ತೀನಿ ತಾಳು ಮೊದ್ಲು, ಅವ್ರಿಗೆ ಮಾಡ್ತೀನಿ, ಸರಿಯಾದ ಕೆಲಸ ಮಾಡ್ತೀನಿ ತಾಳು.
ಅದೇ ಕಣಪ್ಪ ಕುಳ್ಳ, ಅದೇ ಪಾರತಿನುವೆ ಮಗಿನುವೆ ಸದ್ಯಕ್ಕೆ ಮಟ್ಟಿ ಕರ್ಕೊ ಹೋಗಿ. ಇಲ್ಲಿ ಬೇಡ ಕತೆ, ಇಲ್ಲಿ ಏನು ಮಾಡೋಕ್ಕೆ, ಸಣ್ಣ ಎಳೆ ಮಗ, ಜಾಗ ಬೇರೆ ಸರಿಯಿಲ್ಲ, ಕರ್ಕೊಂಡೋಗಿ.
ಅಲ್ಲ ಕಣ್ಮವ.
ಇರು ಮಗ, ನಿಂಗೆ ಗೊತ್ತಾಯ್ಕಿಲ್ಲ ಕತೆ, ನಿನ್ನೇನು ಬೇಡ, ಹೋಗಿ. ಅಕ್ಕ ಕಿವುಡಕ್ಕ ಕರ್ಕೊಂಡೋಗಿ.
ಹ್ಞೂ ಸರಿ ಕಣಪ್ಪ, ಅದೇ ಯೋಚನೆ ಮಾಡ್ತಿದ್ದೋ ಹೆಂಗೆ ಸಾವನ್ ಮನೇಲಿ ಸೊಸೆಯ ಕರ್ಕ ಹೋಗೋದು, ನಿಮ್ಮ ಮನೆ ಸೊಸೆಯ ಅಂತ ಏನೋ ಹೇಳ್ದಲ್ಲಪ್ಪ. ಸರಿ ಕತ್ ಬಿಡಿ.
ನಾನುವೇ ನವೀನನುವೆ ಇನ್ನು ಇವಳುವೆ ಮೂರು ಜನ ಇಲ್ಲಿ ಉಳ್ಕೋತೀವಿ ಮನೇಲಿ. ದೀಪ ಹಚ್ಬೇಕಲ್ಲ, ಒಂದು ಒಂಬತ್ತು ದಿವಸ, ಒಂದು ಹನ್ನೊಂದು ದಿವಸ ಕಂಟ. ಇನ್ನು ನಂದಿನಿ ನಂದಿನಿ ಸೂರಿ ಹೋಗಪ್ಪ ಅಲ್ಲಿಗೆ. ಮಾಮೂಲಿ ಬಾಡಿಗೆ ಮನೆ ಇದ್ದಾರೆ, ಬೊಗ್ಗೆ ಮನೆ, ಅಲ್ಲಿಗೆ ಹೋಗಿ ನೀವೆಲ್ಲ ಅಲ್ಲೇ ಇರಿ. ಇಲ್ಲಿ ಬೇಡ ಕತೆ.
ಇಲ್ಲ ಕಣಪ್ಪ, ನಾನು ಇಲ್ಲೇ ಇರ್ತೀನಿ.
ಮಗ ಇಲ್ಲಿ ಬೇಡ ಕಣವ, ಮನೆ ಏನು ಹೊಚ್ಚು ಮಾಡಿಲ್ಲ, ಸತ್ಯಸಿಯವರು ಏನು ಹೊಚ್ಚು ಕಟ್ ಮಾಡಿಲ್ಲ. ನಾವು ಮೂರು ಜನ ಇಲ್ಲಿ ಇರ್ತೀವಿ ಕತೆ, ನೀವು ಹೋಗಿ ಶಾಸ್ತ್ರ ಗೀಸ್ತ್ರ ಎಲ್ಲ ನಾವು ಮಾಡ್ತೀವಿ, ನೀವು ತಲೆ ಕೆಡ್ಸ್ಕೊಬೇಡಿ, ನೀವೆಲ್ಲ ಹೊರಡಿ. ಸುಮ್ಮನೆ ನಮ್ಮಿಂದ ನಿಮ್ಗೆ ಯಾಕೆ ತೊಂದರೆ?
ಒಳ್ಳೆ ಚೆನ್ನಾಗಿ ಹೇಳ್ದೆ, ಚೆನ್ನಾಗಿ. ಮನೆ ಸೊಸೆ ಆದಳು ಹತ್ತೆ ತೀರೋಗಿರೋದ ಏನಾರು ಮಾಡ್ಕೊಂಡು ಇರ್ಬೇಕು, ಏನೋ ಶಾಸ್ತ್ರ ಸಂಬಂಧ ಏನಿದ್ದು ಕಾರ್ಯ ಎಲ್ಲ ಮುಗಿಸ್ಬೇಕು. ಅದು ಬಿಟ್ಬಿಟ್ಟು ಹೋಗ್ಲಿ ಅಂತ ಕೂತಿದ್ದೀರಲ್ಲ, ಏನ್ ಗೊತ್ತಾಯ್ಕಿಲ್ವಾ ನಿಮ್ಗೆ? ಹಾ ಗೊತ್ತಾಯ್ಕಿಲ್ವಾ?
ಸುಮ್ಮನೆ ಇರಿ, ನಿಮ್ಗೆ ಏನು ಗೊತ್ತಾಗಿಲ್ಲ ಕತೆ. ಏನೇನು ಮಾತಾಡಬೇಕು ಏನೇನು ಮಾಡಿಸ್ಬೇಕು ಅಂತಲೇ ಗೊತ್ತಾಗಿಲ್ಲ. ಮಗ ಪರತಿ ಹೋಗವ, ಸಣ್ಣ ಮಗ ಕರ್ಕೊಂಡು ಮನೆಗೆ ಹೋಗು. ಸುಮ್ಮನೆ ಇಲ್ಲಿ ಬೇಡ ಕತೆ, ಇಲ್ಲಿ ನಿನಗೆ ಗೊತ್ತಲ್ಲ, ಇಲ್ಲಿ ಬೇಡ, ಚೆನ್ನಾಗಿಲ್ಲ, ಹೋಗಿ ನೀವೆಲ್ಲವ.
ಹ್ಞೂ ಸರಿ ಕಣ್ಬಿಗ್ರೆ, ಸರಿ ಕತೆ. ನಾವು ಹುಷಾರು. ಏನಾರು ಅಡ್ಗಿರಿಗೆ ಮಾಡ್ತಾ ತಕ ಬರದ?
ಏನು ಬೇಡ ಕತೆ, ಏನು ಅಷ್ಟು ದೂರದಿಂದ ತಂದಿರಾ?
ಅಲ್ಲ, ಒಂದು ಹನ್ನೊಂದು ದಿವಸ ಕಂಟ ಏನು ಮಾಡಂಗಿಲ್ಲ ನೀವು, ಏನು ಮುಟ್ಟಂಗಿಲ್ಲ ಅಂತದ್ರಲ್ಲಿ ಇನ್ನೇನ್ ಮಾಡ್ಕೊಂಡಿರಿ? ಏನೋ ತಕ ಬರ್ತೀನಿ ಕತೆ. ಏ ಬೀಗ್ರೆ, ಏನು ಬೇಡ ಕತೆ, ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಅದೇ, ಅಲ್ಲಿಂದ ತಂದಿರ, ಏನು ಬೇಡ. ನಾವು ಮೂರೇ ಜನ ಅಲ್ವಾ ಇಲ್ಲಿರೋದು, ಏನಾರು ನಾವು ಮಾಡ್ಕೋತೀವಿ ಕತೆ, ನೀವು ಹೋಗಿ.
ಜಯ, ನಂದಿನಿನ ಕರ್ಕೊಂಡು ಬಾಬಾವ್ರನ್ನೆಲ್ಲ ಕರ್ಕೊಂಡು ಬೀಗ್ರೆ ನೀವು ಹೊರಡಿ. ಬಾಡಿಗೆ ಮನೆ ಅದಲ್ಲ, ಅಲ್ಲೇ ನೀರು ಗೀರು ಉಯ್ಕೊಂಡು ಇರಿ. ನಂದಿನಿನೂ ಒಂದು ಸ್ವಲ್ಪ ದಿವಸ ಇರಿಸಿ ಇಲ್ಲಿ. ಸೂರಿ ಇರಪ್ಪ, ನೀನುವೇ ಇಲ್ಲಿ.
ಅದೇ ಬನ್ನಿ. ಅಲ್ಲ ಇಲ್ಲಿ ಹೆಂಗಿರ್ತಕ್ಕಂಥದ್ದು ಪಾರತಿನ ಇದು ನೋಡ್ರೆ ಪಾಳ್ ಮನೆ ಹೆಂಗದೆ. ಇಲ್ಲಿಗೆ ಒಂದ್ಸಲರು ಬಂದು ಅಚ್ಚುಕಟ್ಟು ಮಾಡ್ಕೊಳ್ಳೋದ ಮುಟ್ಟದ ಅಂತ ಅಂತ ಅಂದಿಲ್ಲ ಇವರು. ಹೆಂಗ್ ಹೋಗಿದಾರೆ ಹಂಗೆ ಬಿಟ್ಬಿಟ್ಟವ್ರೆ, ಮನೆ ಎಲ್ಲವ ಹಾಳಾಗಿ ಎಕ್ಬಿಟ್ಟೋಗದೆ. ಸತ್ಯಸಿವ್ರು ಮಗಿಗೆ ಹೊಂದಾಣಿಕೆಯಿಂದ ಜಾಗ ನಡೀರಿ, ಹೋಗಕ್ಕಾಯ್ತದೆ. ಆಮೇಲೆ ಇಲ್ಲೇ ಇದ್ಬಿಟ್ರೆ ಅಮ್ಮ ಇಲ್ಲೇ ಇಸ್ಕಿರ್ಸ್ಬಿಟ್ಟಳು ಪಾರತಿಯ. ಮಗ ಬೇರೆ ಚಿಕ್ಕದು, ಇಲ್ಲಿ ನೋಡಿದ್ರೆ ಏನು ಹಾವು ಚೇಳುಗಳೆಲ್ಲ ತುಂಬ್ಕೊ ಕೂತಿರಂಗ ಕಾಣ್ತವೆ. ಏನ್ ಮಾಡಕ್ಕೆ ನಡೀರಿ, ಮನೇಲಿ ಬಿರ್ಸೋದು ಬೇಡ, ಕರ್ಕೊಂಡೋಗದ. ಹ್ಞೂ ಸರಿ ಕತ್ ನಡಿ. ನಾನುವೇ ಎಲ್ಲೋ ಸಾವನ್ ಮನೆ ಅಲ್ವಾ, ಏನು ಕೇಳ್ಬಿಟ್ಟು ಕರ್ಕೋಗದ ಅನ್ಕೊಂಡಿದ್ದೆ. ಪುಣ್ಯಾತ್ಮ ಅವನಿಗೆ ಕರ್ಕೋಗಿ ಅಂದ. ಮಗ ಯಾಕೋ ಆಗ್ಲಿಂದ ಕೆಚ್ಚಲು ಹಿಡಿತಾ ಕೂತಿತ್ತು, ಕರ್ಕೊ ಬಂದ್ಬಿಟ್ವಲ್ಲ.
ಸರಿ ಕತ್ ನಡಿ. ಹೋದ ತಕ್ಷಣ ಮಗಿಗೆ ಅವಳಿಗೆ ಇಳಿ ತೆಗ್ದುಬಿಡು, ನೀರು ಇದ್ಬಿಟ್ಟು ಇಳಿ ತೆಗ್ದುಬಿಡು. ಸರಿ ಇಲ್ಲ ಕತೆ, ಅಲ್ಲಿ ಇಲ್ಲಿಗೆ ಓಡಾಡ್ಕೊಂಡು ಒಮ್ಮೆ ಸಾವಿಗೆಲ್ಲ ಬಂದವಳೆ, ಇವ್ರ ಅತ್ತೆನೇ ಆಗಿದ್ರು ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಸರಿ ನಡಿ, ಏನು ಹೋಗಿ ನೀರ್ಗಿರಲ್ಲಿ ಉಯ್ಕೊಳಕಾಯ್ತದೆ. ಗಿರ್ಜುನ್ಗೆ ಹೇಳುವೆ ಉರಿಯಾಕು ಅಂತ.
ಅದೇ ಮಾಲನೇ ಇದ್ಲಲ್ಲ, ಅವ್ಳಿಗೆ ಫೋನ್ ಮಾಡಿ ಹೇಳಿದ್ರೆ ಆಯ್ತಿತ್ತು. ಆಮೇಲೆ ನಿಮ್ಮ ಮಗ ಅವರೆಲ್ಲ ಅವ್ರಿಗೆ ಹೇಳಿ ಹುರಿಯಾಕು ಅಂತ.
ಏ ಅವ್ನಿಗೆ ಫೋನ್ ಮಾಡಿದ್ರೆ ಫೋನೇ ತೆಗಿಕಿಲ್ಲ, ಬರೀ ರಿಂಗ್ ಆಯ್ತದೆ. ಅವ್ನಿಗೆ ಹೋಗಿ ಮಾಡ್ತೀನಿ, ಸಾವು ಬರ್ನಿಲ್ಲ ಏನು ಬರ್ನಿಲ್ಲ, ಎತ್ತಾಗೋದ್ನೋ ಕಾಣಲ್ಲ.
ಅಯ್ಯೋ ಬುಡಿ, ಏನೋ ಬರಕ ಆಗ್ಲಿಲ್ವೇನೋ, ಬಂದು ಬೇಕಾದ್ರೆ ಇವ್ರನ್ನ ಮಾತಿ ತಡ್ಸ್ಕೊ ಕತೆ ಆಡ್ಸ್ಕೊ ಬೈತಾರೆ. ಸರಿ ನಡೀರಿ ಮತ್ತೆ ಹೊರಡದ. ಯಾಕೋ ಕಣಯ್ಯ ನನಗೆ ಬೇಜಾರಾಯ್ತು ಕಣತೆ ಬಾರಿಯ, ಈಗಿದ್ದವ್ರು ಈಗ ಇರಕ್ಕಿಲ್ಲ. ಅಯ್ಯೋ ಹೋಗಿ, ಯಾಕೆ ಈ ಜೀವನ ಅನ್ಸ್ಬಿಟ್ಟದೆ ನನಗಂತೂ.
ಇನ್ನೇನು ಮಾಡೋದು ಈ ಮನ್ಸೂನ್ ಜೀವನನೇ ಇಷ್ಟು ಕತೆ. ಮಗ ಬನ್ರವ, ಸೂರಿ ನೀವೆಲ್ಲ ಬನ್ನಿ, ರುಕ್ಮಿಣಿ ಬನ್ನಿ, ಮನೆ ಹತ್ರ ಅದೇ ಹೋಗ್ಬಿಟ್ಟು ನೀರ್ಗಿರು ಇಕ್ಕೊಂಡು ಆಮೇಲೆ ಹೋಗಿವ್ರಂತೆ ಬನ್ನಿ. ಅಯ್ಯೋ ಅಜ್ಜಿ ಬಿಡಿ, ಅಲ್ಲೂ ಅಲ್ಲೇನು ಮಾಡೋಕ್ಕೆ ಈಗ ಒಂದ್ಸಲಿ ಬೇಡ ಬಿಡಿ ಅಜ್ಜಿ.
ಅಕ್ಕ ಬೇಡ ಬಿಡಿ, ಅಲ್ಲಿಗೆ ಬೇರೆ ಇನ್ನೊಂದ್ಸಲ ಏನು ನಾವು ಹೋಯ್ತೀವಿ.
ಅಣ್ಣ ಬನ್ನಿ, ನೀರ್ಗಿರು ಇಕ್ಕೊಂಡು ಆಮೇಲೆ ಹೋಗಿವ್ರಂತೆ. ಇಲ್ಲಿ ಯಾರಿದ್ದರು ನೀರ್ಗಿರು ಇಕ್ಕೊಡಕ್ಕೆ ಇಲ್ಲಿ ಯಾರು ಇಲ್ಲ ಕತೆ, ನಡೀರಿ. ಮನೆಗರು ಏನು ಜಾಸ್ತಿ ದೂರ ಇಲ್ಲ ಕತೆ.
ಇಲ್ಲ ಇಲ್ಲ, ಇನ್ನೊಂದು ದಿವಸ ಬರ್ತೀವಿ ಕತೆ, ನೀವೇನು ಅನ್ಕೋಬೇಡಿ, ಸರಿ ಬರ್ತೀವಿ ನಾವು. ನೋಡೋದ ನಂದಿನಿನ ಏನಾದ್ರು ಇರ್ಸ್ಕಿಸ್ಬಿಟ್ಟು ಹೋಗಿ ಅಂದರೆ ಇಲ್ಲ ಇರ್ಸ್ಬಿಟ್ಟು ಹೋಗ್ತೀವಿ. ಸೂರಿನ ರುಕ್ಮಿಣಿನ ಕರ್ಕೊ ಹೋಯ್ತೀವಿ, ರುಕ್ಮಿಣಿ ಇರಲ್ಲ ಅನ್ನಂಗದೆ.
ನೋಡಿ ಹೆಂಗೆ ಅನುಕೂಲ ಆಯ್ತದೆ ಹಂಗೆ ಮಾಡಿ ಹೋಗಿ ಹೋದಕ್ಕೆ ಮನೆಗೆ ಹೋಗ್ಬಿಟ್ಟು ಬನ್ನಿ. ನೀವಾದ್ರೂ ಒಂದ್ಸಲ ಬಂದಿಲ್ಲ.
ಯಾವಾಗಾರು ಪುಡ್ಕಿಸೋದಾದ್ರೆ ಬರ್ತೀವಿ ಬಿಡಿ.
ನಂದಿನಿ ಬಾ ಮನೆಗೆ ಹೋಗದ ಬಾ, ನಿನ್ ಗುರ್ತಿ ಸಮಾಧಾನ ಆಯ್ದಂಗೆ ಆಯ್ತದೆ. ಬಾ ಹೊಸಿ ಮನೆಗೆ ಹೋಗೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಸಮಾಧಾನ ಮಾಡ್ಕೋ. ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೆಂಗಿರು ಕಾರ್ಯ ಅದಲ್ಲ ಅಲ್ಲಿಗೆ ಬರೋಕ್ಕಾಯ್ತದೆ. ಬಾ ಈಗ ಸದ್ಯಕ್ಕೆ ಮನೆಗೆ ಬಾ ಈಗ ನೀನು, ಯಾಕೋ ನಿನ್ನ ಮನಸ್ಸು ಸರಿ ಇಲ್ಲ ಈಗ, ಒಂದು ನಾಲ್ಕು ದಿವಸ ಮನೇಲಿದ್ರೆ ಸರಿ ಆಯ್ತದೆ. ಇಲ್ಲ ಕತ್ ಹೋಗು ಪರತಿ, ನಮ್ಮವ್ವ ಇಲ್ಲ ಅಂದಮೇಲೆ ನನಗೆ ಆಯ್ಕಿಲ್ಲ ಕತೆ, ನಂಗೆ ಬೇಜಾರಾಗ್ಬಿಟ್ಟದೆ, ಭಾರಿ ಬೇಜಾರಾಗ್ಬಿಟ್ಟದೆ. ಈ ಜೀವನನೂ ಬೇಡ ಏನು ಬೇಡ ನನಗೆ ಆಗ್ಬಿಟ್ಟದೆ. ನಿನ್ನೆ ಇಷ್ಟೊತ್ತಲ್ತಾನೆ ಒಬ್ಬನ ಜೊತೆ ಇಲ್ಲಿ ಚೆನ್ನಾಗಿ ಚೆನ್ನಾಗಿ ಮಾತಾಡ್ಕೊಂಡು ನೆಗಾಡ್ಕೊಂಡು ಕತೆ ಆಡ್ಕೊಂಡು ಕೂತಿದ್ದೆ ಕಣ್ ಪಾರತಿ. ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ ಹಿಂಗೆಲ್ಲ ಆಯ್ತದೆ ಅಂತ. ಈ ಥರ ಆಗೋಯ್ತಲ್ಲ, ಹುಸಿ ಬೇಜಾರಾಗಿಲ್ಲ ನನಗೆ. ಏನು ಮಾಡನೆ ಪಾರತಿ, ಏನು ಮಾಡನೆ? ಅಲ್ಲ ಅವ್ವ ಹಿಂಗೆ ಚೆನ್ನಾಗಿ ಚೆನ್ನಾಗಿದ್ದು ಕಣ್ಮುಚ್ಚಿ ಕಣ್ಬಿಡೋಷ್ಟ್ರೊಳಗೆ ಮಾಯ ಆಗೋದ್ಲಲ್ಲ. ನಂಗೆ ನೆನ್ಸ್ಕೊಳಕ್ಕೆ ಹೋಯ್ತಲ್ಲ, ಅದನ್ನ ನಿಜ ಅನ್ಕೊಳಕ್ಕೆ ಹೋಯ್ತಲ್ಲ, ಆ ವಿಚಾರ ಕೇಳ್ಬಿಟ್ಟು ನನಗೆ ಅರ್ಗಿಸ್ಕೊಳಕ್ಕೆ ಹೋಯ್ತಲ್ಲ ಕಣ್ಪರತಿ. ಆಯ್ತಾ ಇಲ್ಲ ಹೋಗು, ಏನು ಮಾಡೋಣ, ನಂಗೆ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ಅದಿಗೆ. ಥೂ. ಸರಿ ಹೋಗು ನೀನೇ, ಸರಿ ಹೋಗು ಮಗಿನ ಕರ್ಕೊಂಡು. ಇಲ್ಲಿ ಚೆನ್ನಾಗಿರೋ ಜಾಗ ಎಲ್ಲವ ಅದ, ನೀನು ಒಬ್ಳು ಬಿಟ್ಟು ಬೇಜಾರಾಯ್ತದೆ, ಬಾ ಹೋಗದ. ಇಲ್ಲ ಕತ್ ಹೋಗು. ಇಲ್ಲ.
ಮುಂದುವರಿಯುವುದು ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.